ಅದೇ ಇವಾಗ ಎಲ್ಲರೂ ಹಳ್ಳಿನಲ್ಲಿ ಜೀವನಕ್ಕೆ ತುಂಬ ಕಷ್ಟ ಆಯಿತು, ಓ ನಾವು ರೈತರು ಹೊಲದಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅದು ಇದು ಅಂತ ಹೇಳ್ಬಿಟ್ಟು ಮತ್ತು ಸಿಟಿಗೆ ಹೋಗ್ಬೇಕು ಸಿಟಿಗೆ ಹೋಗ್ಬೇಕು ಅಂತಾರೆ, ಕೆಟ್ಟು ಪಟ್ಟಣ ಸೇರು ಅಂತ ಅಂತಾರೆ. ನಾವು ಆ ಗಾದೆನ ಸುಳ್ಳು ಮಾಡಿ ಪಟ್ಟಣದಲ್ಲಿ ಕೆಟ್ಟು ಹಳ್ಳಿ ಸೇರಿ ಹದಿನಾಲ್ಕು ವರ್ಷ ಆಯಿತು. ಇಲ್ಲಿ ಎಲ್ಲ ರೀತಿಯಲ್ಲೂ ನಾವು ಮುಂದುವರೆದಿದ್ದೀವಿ.
ಹಳ್ಳಿನೇ ಚಂದ ಅಲ್ವಾ?
ಹಳ್ಳಿ ಜೀವನನೇ ಚಂದ, ಹಳ್ಳಿ ಸೊಗಡು, ಹಳ್ಳಿ ಜೀವನ, ಹಳ್ಳಿ ಸಂಸ್ಕಾರ, ಸಂಸ್ಕೃತಿ, ನಮ್ಮ ನಾಡು ನುಡಿ ಎಲ್ಲ ಸಿಗೋದೇ ನಮ್ಮ ಹಳ್ಳಿನಲ್ಲಿ.
ಅಲ್ವಾ ಸತ್ಯ
ನಮ್ಮ ಸಿಟಿನಲ್ಲಿ ಇದರಲ್ಲೆಲ್ಲದೂ ಲಾಸೇ ಸಿಗೋದು ಹೊರತು ಲಾಭ ಅಂತೂ ಇಲ್ಲ. ಎಲ್ಲ ಸಿಗ್ಬೋದೇನೋ ಒಂದು ಪರ್ಸೆಂಟು, ಆದರೆ ನಮ್ಮ ಹಳ್ಳಿನಲ್ಲಿ ಸಿಗೋವಂಥ ಸಂಪತ್ತು ಇನ್ನೆಲ್ಲೂ ಸಿಗೋದಿಲ್ಲ.
ಇಲ್ಲ, ಸಿಗಲ್ಲ.
ಒಂದು ಅಕ್ಕಿ ಬೆಳೆಯೋದಕ್ಕೆ ರೈತ ಎಷ್ಟು ಕಷ್ಟಪಡ್ತಾನೆ, ನಾವು ಸಿಟಿನಲ್ಲಿ ಜನ ಅಹಂಕಾರದಿಂದ ಬಿಡ್ತಾರೋ ಇಲ್ಲ ಹೊಟ್ಟೆಗೆ ಜಾಸ್ತಿ ಆಗಿ ಬಿಡ್ತಾರೋ ಅದು ಗೊತ್ತಿಲ್ಲ, ಪಟ್ಟಂತ ಕೈ ತೊಳಿತಾರೆ.
ಹ್ಮ್
ಅದರಲ್ಲಿ ಒಂದೊಂದು ಅಕ್ಕಿ ಹಗಲು ಮೇಲೂ ಒಬ್ಬೊಬ್ಬ ರೈತನ ಹೆಸರು ಬರ್ದಿರುತ್ತೆ. ಅವನು ಒಂದು ದಿನ ಒಂದು ಅಕ್ಕಿ ಬೆಳಿಬೇಕು ಅಂತ ಅಂದರೆ ಇವತ್ತು ಆಗ್ತು ಅಂದರೆ ಮೂರು ತಿಂಗಳಿಂದ ಆರು ತಿಂಗಳು ಬೆಳೆ ಅನ್ಸುತ್ತೆ ಅದು, ಅಷ್ಟು ಬೆಳಿಬೇಕು.
ಹ್ಮ್
ಆದರೆ ಅವ್ರು ಒಂದು ನಿಮಿಷಕ್ಕೆ ಕೈ ತೊಳೆದು ಬಿಡ್ತಾರೆ. ಅದು ಅನ್ನೋದು ಬೆಲೆ ಗೊತ್ತಿರಬೇಕು ಅಂತ ಅಂದರೆ ಹಳ್ಳಿನಲ್ಲಿ ಬಂದು ನೋಡಬೇಕು. ಕೆಲವೊಬ್ರು ಗೊತ್ತೇ ಇರಲ್ಲ, ಭತ್ತ ಏನು ಮರನಾ ಗಿಡನಾ ಸಸಿನಾ ಅಂತ ಕೇಳ್ತಾ ಇರ್ತಾರೆ. ಅಂದ್ರೆ ಎಲ್ಲ ಏನು ಎಲ್ಲ ಫಾರಿನರ್ ಥರನೇ ಆಡ್ತಾರೆ. ಫಾರಿನಲ್ಲಿರೋರು ನಮ್ಮ ಸಂಸ್ಕಾರನ ಸ್ವಲ್ಪ ಕಲಿತಾ ಇದ್ದಾರೆ ಈಗ. ಆದರೆ ನಮ್ಮ ದೇಶಿ ಜನ ಸ್ವಲ್ಪ ನಮ್ಮ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗ್ತಾ ಇದ್ದಾರೆ. ನಮ್ಮ ನಮ್ಮ ಹೆಣ್ಮಕ್ಳು ಅಷ್ಟೇನೆ ಅತಿ ಹೆಚ್ಚಾಗಿ ಈ ಲಿಫ್ಟಿಗೆ ಹಚ್ತಾರೆ, ಆದರೆ ಕುಂಕುಮ ಇಡಲ್ಲ. ಹೆಚ್ಚಾಗಿ ಕುಂಕುಮನೂ ಇಡಿ. ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ, ನಾವು ಪರದೇಶಿಗಿಂತ ಅತಿ ಹೆಚ್ಚಿನ ಸಂಸ್ಕಾರ ಶ್ರೀಮಂತ ದೇಶ ನಮ್ಮದು.
ಹೌದು ಹೌದು,
ಶ್ರೀಮಂತಿಕೆನಲ್ಲಿ ನಾವು ಹಳ್ಳಿ ಜನ ಎಲ್ಲದರಲ್ಲೂ ಶ್ರೀಮಂತಿಕೆ ಇದ್ದೀವಿ.
ಸೂಪರ್.
ನಮ್ಮ ಸಂಸ್ಕಾರನ ಉಳಿಸ್ಕೊಂಡೋಗಿ ಬೆಳೆಸ್ಕೊಂಡೋಗಿ ಉಳಿಸಿ ಸಾಕು, ಅದಾಗ ಅದು ಬೆಳೆಯುತ್ತೆ. ಆದರೆ ನಮ್ಮ ಕನ್ನಡನ ಬಳಸಿ ಅದು ಬೆಳೆಯುತ್ತೆ.
ಬಳಸಿ, Super. Thank you madam.
Jai Karnataka ಮಾತೆ.
Jai Karnataka. Hi hello ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು bellur ಗೆ ಬಂದಿದ್ದೀನಿ. bellur ಲ್ಲಿ ಏನು ಸಂತೆ ಮೈದಾನ ಇದೆಯಂತೆ. ಸಂತೆ ಮೈದಾನ ಸಂತೆ ಮೈದಾನದಿಂದ ಹಳ್ಳಿ ಮರ ಇದೆ. ಹಳ್ಳಿ ಮರದ ಹತ್ರ Kanttanna hotel ಅಂತ ಅದ್ಭುತವಾಗಿರೋಂಥ ಸೌದೆ ಒಲೆ ಊಟ. ಅಂದರೆ ಬಂದಿರೋಂಥದ್ದು ನಾನು ಬೆಳಗಿನ ಉಪಹಾರದ ಸಮಯಕ್ಕೆ ಇಡ್ಲಿ, ಪೂರಿ, ವಡೆ, Chithranna, Rice Bath ಎಲ್ಲನೂ ಸೌದೆ ಒಲೆಯಲ್ಲೇ ರೆಡಿ ಮಾಡ್ತಾರಂತೆ. ಸೌದೆ ಒಲೆ ಅಡುಗೆ ಅಂದಾಗಲೇ ನನಗೆ ಬಹಳನೇ ಇಷ್ಟ, ಯಾಕೆಂದರೆ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಗ್ಯಾಸ್ ಒಲೆ ಅಂದಾಗ ಸ್ವಲ್ಪ ಗ್ಯಾಸ್ಟ್ರಿಕ್ಕು ಅದು ಇದು ಅಂತಾರೆ. ಸೌದೆ ಒಲೆ ಅಂದಾಗ ಅದು ಬೇರೆ ಥರನೇ ಟೇಸ್ಟ್ ಕೊಡುತ್ತೆ. ಬೆಳಗಿನ ಉಪಹಾರ ಹಾಗೂ ಮಧ್ಯಾಹ್ನದ ಊಟನೂ ಸಿಗುತ್ತಂತೆ. ಅಂದರೆ ಮುದ್ದೆ ಊಟ, ಮುದ್ದೆ ಹಾಗೂ ಚಪಾತಿನೂ ಸಿಗುತ್ತಂತೆ. ಅನ್ನ, ಸಾಂಬಾರು, ಮೊಸಪ್ಪು ಈ ಥರದ್ದೆಲ್ಲ ಸಿಗುತ್ತಂತೆ. ಸೊ ಮಧ್ಯಾಹ್ನ ಬಂದಿಲ್ಲ, ನಾವು ಬಂದಿರೋಂಥದ್ದು ಬೆಳಗಿನ ಸಮಯಕ್ಕೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಬೆಳಗಿನ ಉಪಹಾರ ಕೊಡಿಸ್ತೀನಿ, ಬನ್ನಿ.
ಬಿಸಿರ್ಬೇಕಾದ್ರೆ ಇಸ್ಕೊಳ್ಳಿ. ಮಂಜು ರೀ, ಅವ್ರಿಗೊಂಚೂರು ಎಡಗೈಲಿ ಚಟ್ನಿ ಹಾಕ್ರಿ. ಕೊಟ್ಟೆ ಇರಪ್ಪ, ಒಂದೇ ಒಂದು ಸೆಕೆಂಡ್. ಚಟ್ನಿ ಬೇಕಪ್ಪ?
ಮೇಡಮ್ ನಮಸ್ತೆ.
ನಮಸ್ತೆ, ಪುಷ್ಪಲತಾ ಕುಮಾರ್.
ಮೇಡಮ್ ತಮ್ಮ ಹೆಸರು? ಹೋಟೆಲ್ ಯಾವುದೇ ರೀತಿ ಹೆಸರು ಕಾಣಿಸ್ತಾ ಇಲ್ಲ, ಬೋರ್ಡ್ ಕಾಣಿಸ್ತಾ ಇಲ್ಲ, ಏನಂತ ಹೆಸರಿದೆ?
ಹಾಂ, ಇಲ್ಲಿ ಮೊದಲು Kanttanna hotel ಅಂತ ನಮ್ಮ ಮಾವರವ್ರ ಹೆಸರು ಹಾಕಿದ್ವಿ.
ಹಾಂ
ಈಗ ಸ್ವಲ್ಪ ಮಳೆ ಎಲ್ಲ ಸ್ವಲ್ಪ ಜಾಸ್ತಿ ಆಗದಾಗ ಆ ಬೋರ್ಡ್ ಸ್ವಲ್ಪ ಬಿದ್ದೋಯ್ತು.
ಹಾಂ
ಮತ್ತೆ ನಾವು ಇನ್ನೊಂದು ಪಕ್ಕದ ಹೋಟ್ಲಿಗೆ ಶಿಫ್ಟ್ ಆಗ್ತಾ ಇದ್ದೀವಿ.
ಓಕೆ,
ಹಂಗಾಗಿ ಇಲ್ಲಿ ಮತ್ತೆ ಹೋಟ್ಲು ಇನ್ನು ನಾವು ಒಂದು ವಾರದಲ್ಲಿ ಶಿಫ್ಟ್ ಆಗೋದ್ರಿಂದ ಹೋಟ್ಲು ಹೊಸದಾಗಿ ಬೋರ್ಡ್ ಬರ್ಸಿಲ್ಲ, ಆ ಕಡೆಗೆ ಹೊಸ ಬೋರ್ಡ್ ಬರ್ಸೋಣ ಅಂತ ಸುಮ್ಮನೆ ಇದ್ದೀವಿ.
ಬರ್ತಿಲ್ಲ. ಓಕೆ, ಎಷ್ಟು ವರ್ಷ ಆಯಿತು ಮೇಡಮ್ ಹೋಟೆಲ್ ಶುರುವಾಗಿ?
ನಾವು ಹೋಟ್ಲು ಶುರು ಮಾಡಿ ಹದ್ ಹದಿಮೂರರಿಂದ ಹದಿನಾಲ್ಕು ವರ್ಷ ಆಯಿತು.
ಹದಿನಾಲ್ಕು ವರ್ಷ ಆಯಿತು.
ಹಾಂ,
ಓಕೆ, ಏನೇನೆಲ್ಲ ಸಿಗುತ್ತೆ ಮೇಡಮ್?
ಇಲ್ಲಿ ಬೆಳಗ್ಗೆ ಹೊತ್ತು ಇಡ್ಲಿ, ಪೂರಿ, ಪಲಾವ್, ಚಿತ್ರಾನ್ನ, ಕಾಫಿ, ಟೀ ಸಿಗುತ್ತೆ.
ಹ್ಞೂ ಹ್ಞೂ ಮತ್ತು ನಾನು ನನಗೆ ಬಹಳ ಇಷ್ಟ ಆಗಿದ್ದು ಅಂದರೆ ಸೌದೆ ಒಲೆ ಮಾಡುವಂಥದ್ದು.
ಮಧ್ಯಾಹ್ನ ಮುದ್ದೆ ಊಟ, ಚಪಾತಿ, ಸೌದೆ ಒಲೆ. ಶುರು ಮಾಡ್ದಾಗ್ಲಿಂದನೂ ಸೌದೆ ಒಲೆ ಊಟನೇ ಮಾಡ್ತಾ ಇದ್ದೀವಿ.
ಹ್ಞೂ
ಅಂದರೆ ಕಾಫಿ ಟೀಗೆ ಮಾತ್ರ ಗ್ಯಾಸ್ ಬಳಕೆ ಮಾಡ್ತೀವಿ. ಇನ್ನು ಮಿಕ್ಕಿದ್ದೆಲ್ಲ ಸೌದೆ ಒಲೆ, ಕಾಯಿ ಮೊಟ್ಟೆ, ಎಡೆ ಮೊಟ್ಟೆ, ಬಳಕೆ ಸೌದೆ ಅದೆಲ್ಲ ಯೂಸ್ ಮಾಡೇನೆ ಮಾಮೂಲಿ ಒಲೆನಲ್ಲಿ ಮಾಡ್ತೀವಿ.
ಹ್ಞೂ ಓಕೆ,
ಮಾಮೂಲಿ ಎಲ್ಲ ಮಾ ದೇಸಿ ಸ್ಟೈಲಲ್ಲೇ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಈ ಟೇಸ್ಟಿಂಗ್ ಪೌಡ್ರ್ ಹಾಕೋದಾಗಲಿ ಯಾವುದೇ ರೀತಿ ಯೂಸ್ ಮಾಡಲ್ಲ. ಬೇಕಾದ್ರೆ ನೀವು ಹೋಟ್ಲೆಲ್ಲ ಚೆಕ್ ಮಾಡ್ಕೊಂಡ್ರು ನಮ್ಮಲ್ಲಿ ಟೇಸ್ಟಿಂಗ್ ಪೌಡ್ರು ಸಿಗಲ್ಲ. ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡ್ತಾ ಇಲ್ಲ ನಾವು ಯಾವುದೇ ಕಾರಣಕ್ಕೂ.
ಸಿಗಲ್ಲ. ಓಕೆ,
ಪಕ್ಕ ದೇಸಿ ಸ್ಟೈಲಲ್ಲಿ ಮಾಡ್ತೀವಿ.
ಹಾಂ
ಮಧ್ಯಾಹ್ನ ಮುದ್ದೆ ಊಟ ಇರುತ್ತೆ. ಒಂದು ದಿವಸ ಬಸ್ಸಾರು, ಒಂದು ದಿವಸ ಹುಳಿ ಸಾರು, ಮಸೊಪ್ಪು, ತರಕಾರಿ ಸಾರು, ಹುಳ್ಳಿಕಾಳು ಸಾರು, ಈ ಥರ ದಿನ ಒಂದೊಂದು ಥರ ಸಾಂಬಾರು ಇರುತ್ತೆ.
ಹ್ಞೂ ಹ್ಞೂ ಮುದ್ದೆ ಊಟ ಇರುತ್ತೆ.
ಮಧ್ಯಾಹ್ನ ಮುದ್ದೆ ಊಟ, ಚಪಾತಿ. ಓಕೆ,
ಓಕೆ, ಅಂದರೆ ಬೆಳಿಗ್ಗೆ ಟಿಫನ್ನು ಮತ್ತು ಮಧ್ಯಾಹ್ನ ಊಟ ಅಷ್ಟೇನಾ?
ಮಧ್ಯಾಹ್ನ ಮುದ್ದೆ ಊಟ. ಹೌದು.
ಮತ್ತು ರಾತ್ರಿ ಊಟ?
ಇಲ್ಲ ಇಲ್ಲ, ಮೂರು ಗಂಟೆ ನಾಲ್ಕು ಗಂಟೆ ಕ್ಲೋಸ್ ಆಗುತ್ತೆ.
Super madam. ಮತ್ತು ನೀವು ಯಾವ ಊರು ಮೇಡಮ್ ಮೂಲತಃ?
ನಮ್ಮದು ತವ್ರು ಬಂದು ತುರುವೇಕೆರೆ, ಇಲ್ಲೇ ತುಮಕೂರು ಡಿಸ್ಟಿಕ್ ತುರುವೇಕೆರೆ.
ಓಕೆ, ಹಾಂ ಹಾಂ
ಇಲ್ಲಿಗೆ ನಮ್ಮ ಯಜಮಾನ್ರವರು ಮದುವೆ ಆಗಿರೋದು ಇಲ್ಲಿ.
ಹ್ಞೂ
ನಾವು ಐದು ವರ್ಷ ಬೆಂಗಳೂರಲ್ಲಿದ್ವಿ, ರೇಷ್ಮೆ ಕೆಲಸ ಮಾಡ್ತಾಯಿದ್ರು ನಮ್ಮ ಮನೆಯವರು.
ಹ್ಞೂ
ಅಲ್ಲಿ ಇದಾದ್ಮೇಲೆ ನಮ್ಮ ಚಿಕ್ಕೋನ್ ಮೂರು ತಿಂಗಳು ಮಗು ಇದ್ದಾಗ ನಾವು ಹೋಟ್ಲ್ ಓಪನ್ ಮಾಡಿರೋದು.
ಇಲ್ಲಿ ಮೂರು ತಿಂಗಳು ಮಗು ಇದ್ದಾಗ.
ಹಾಂ, ಆ ಮೂರು ತಿಂಗಳು ಮಗು ಇತ್ತು ನನ್ನ ಮಗ ಚಿಕ್ಕೋನು.
ಹಾಂ,
ಓಪನ್ ಮಾಡಿದ್ದಾಗ ಇವಾಗ ಅವನಿಗೆ ಹದಿನಾಲ್ಕು ವರ್ಷ, ಹದಿಮೂರು ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷ ಇವಾಗ. ಓಕೆ. ಮತ್ತು ಬೆಂಗಳೂರಲ್ಲೂ ಇದ್ರಿ ಅಂತ ಹೇಳ್ತಿದ್ರಿ.
ಹೌದು.
ಸೊ ಇವಾಗ ಇಲ್ಲಿದ್ದೀರಾ.
ಹ್ಞೂ
ಸೊ ಬೆಂಗಳೂರಲ್ಲೆಲ್ಲ ಬೇರೆ ಬೇರೆ ಕೆಲಸ ಅನ್ಕೋತೀನಿ ಮೇ ಬಿ ಮಾಡಿರೋ ಅಂಥದ್ದು.
ಹಾಂ, ಬೆಂಗಳೂರಲ್ಲಿ ನಮ್ಮ ಮನೆಯವರು ರೇಷ್ಮೆ ಕೆಲಸ ಮಾಡ್ತಾಯಿದ್ರು. ಕೆಚ್ಚನೆ ಕೆಲಸ ಅಂತ ಬರುತ್ತೆ ಅದು, ರೇಷ್ಮೆ ಕೈ ಮಗ್ ಮಗ್ಗದಲ್ಲಿ ಲೂಮ್ಸಲ್ಲಿ, ಅದರಲ್ಲಿ ಕೆಚ್ಚನೆ ಕೆಲಸ ಮಾಡ್ತಾಯಿದ್ರು.
ಹಾಂ, ಓಕೆ. ಹಾಂ ಹಾಂ.
ನಾನು ಸುದರ್ಶನ್ ಸಿಲ್ಕ್ ಶೋರೂಮ್ಗೆ ವರ್ಕ್ ಮಾಡೋಕ್ಕೆ ಹೋಗ್ತಾ ಇದ್ದೆ, ಚಿಕ್ಕಪೇಟೆ.
ಓ ಹೌದಾ? ಹಾಂ, ಓಕೆ, ಸೂಪರ್. ಮತ್ತಿನ್ನು ಬೆಂಗಳೂರಲ್ಲಿದ್ರಿ, ಕೆಲಸ ಮಾಡ್ತಿದ್ರಿ. ಸೊ ಸಡನ್ ಆಗಿ ಒಂದು ಊರಿಗೆ ಬಂದು ಸೊ ಒಂದು ಹೋಟೆಲ್ ಓಪನ್ ಮಾಡಿ, ಸೊ ಕಷ್ಟ ಅನ್ಸುತ್ತಾ ಜೀವನ?
ಕಷ್ಟ ಅಂದ್ಕೊಂಡ್ರೆ ಕಷ್ಟ ಅನ್ಸುತ್ತೆ, ಕಷ್ಟ ಅಂದ್ಕೊಳ್ಳಿಲ್ಲ ಅಂದರೆ ಕಷ್ಟ ಆಗಲ್ಲ.
ಹಾಂ
ನಾವು ಲೈಫ್ ಹೆಂಗೆ ಬರುತ್ತೆ ಹಂಗೆ ತೊಗೊಂಡು ಹೋಗ್ತಲೇ ಇರಬೇಕಲ್ವಾ. ಯಾವ ಜೀವನ ಬೇಕಾದರೂ ನಾವು ಯಾವುದನ್ನು ಅಷ್ಟೇ ಇಷ್ಟಪಟ್ಟು ಮಾಡಿದ್ರೆ ಯಾವುದು ಕಷ್ಟ ಇರೋದಿಲ್ಲ. ನಾವು ಬೆಂಗಳೂರಲ್ಲಿದ್ವಿ, ಬಾಡಿಗೆ ಮನೇಲಿದ್ವಿ, ಇಲ್ಲಿಗೆ ಬಂದ್ವಿ, ಒಂದು ಸ್ವಂತ ಮನೆ ಮಾಡ್ಕೊಂಡ್ವಿ, ಜನಗಳ ಸಂಪರ್ಕ ಹೆಚ್ಚಾಗಿದೆ.
ಹಾಂ. ಡೈಲಿ ಬರ್ತಾ ಇರ್ತೀರಾ?
ಡೈಲಿ ಬರ್ತಾ ಇರ್ತೀವಿ.
ಯಾವ್ದು ಇಷ್ಟ ಆಗತ್ತೆ ನಿಮಗೆ?
ನಮಗೆ ಇಡ್ಲಿ, ಪೂರಿ, ವಡೆ, Chithranna ಎಲ್ಲ ಇಷ್ಟ ಆಯ್ತು.
ಹಾಂ, Chithranna ಎಲ್ಲ ಇಷ್ಟ ಆಗತ್ತೆ. ಓಕೆ.
ನಾವು ಬರ್ ನಾವು ಏಳೆಂಟು ವರ್ಷದಿಂದ ಬರ್ತೀವಿ.
ಯಾವಾಗಿಂದ ಬರ್ತಾ ಇದ್ದೀರಾ ಇಲ್ಲಿಗೆ? ಏಳೆಂಟು ವರ್ಷದಿಂದ.
ಹಾಂ, ಇಲ್ಲಿ ಬರ್ತೀವಿ, ಟಿಫನ್ ಮಾಡ್ತೀವಿ, ತಿಂಡಿ ಮಾಡ್ತೀವಿ.
ಓಕೆ, ಸೂಪರ್. ಹಾಂ, ಓಕೆ. ಯಾವ್ದು ಬಹಳ ಇಷ್ಟ ಆಗತ್ತೆ?
ನಾವು ವಡೆ, ಇಡ್ಲಿ ಇಡ್ಲಿ ತಿಂಡಿ.
ವಡೆ, ಇಡ್ಲಿ. ಓಕೆ.
ಅಂತಂದರೆ ಅವರು ಸ್ವಲ್ಪ ಕೈ ಜಾಸ್ತಿ ಮಾಡಬೇಕು. ಆ ಬಲಗೈ ಕಮ್ಮಿ ಮಾಡ್ತಾವ್ರೆ.
ಹಾಂ.
ಆ ಬಲಗೈ ಜಾಸ್ತಿ ಮಾಡಿದಾಗ
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಇಲ್ಲಿಗೆ?
ಯಾರು ನಾವು ಅವ್ರು ಹುಟ್ದಾಗಿಂದ ನಾವಿದ್ದೀವಿ ಇಲ್ಲಿ.
ಓ ಹೌದಾ?
ಹಾಂ,
ಓಕೆ. ಯಾವ್ದು ಇಷ್ಟ ಆಗತ್ತೆ ನಿಮ್ಗೆ ಇಲ್ಲಿ?
ಎಲ್ಲ ಇಷ್ಟ ಆಯ್ತದೆ, ಸ್ವಲ್ಪ ಕೈ ಸೊನ್ನೆ ಆಯ್ತದೆ.
ಹಾಂ. ಓ ಹೌದಾ?
ಹ್ಞೂ,
ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಡ್ಬೇಕು.
ಕೊಡಬೇಕು ಕೈ ತುಂಬ.
ಹಾಂ
ಯಾವಾಗಲೂ ಅನ್ನ ಹಾಕೋ ಕೈ ಮುಂದೆ ಇರಬೇಕು.
ಹಾಂ, ಹೌದು.
ಅನ್ನಪೂರ್ಣೇಶ್ವರಿ ಥರ ಅಂತ ಹೇಳು.
ನೀನು ಅನ್ನಪೂರ್ಣೇಶ್ವರಿಗೆ ಹೋಲ್ಸಕ್ಕಾಯ್ತದ ನಿನ್ನ? ಅಯ್ಯೋ ಯಪ್ಪ, ತುರುವೇಕೆರೆ ಕರ್ಕೊಂಡೋಗ್ಬಿಟ್ಟು ಅನ್ನಪೂರ್ಣೇಶ್ವರಿ ಜಗನ್ಮಾತೆ ಆದಿಶಕ್ತಿಗೆ ಅಪ್ಪ, ಯಾವುದೇ ಕಾರಣಕ್ಕೂ ಆ ಆ ತಾಯಿಗೆ ಹೋಲ್ಸಂಗಿಲ್ಲ.
ಯಾವ್ದು ಬಹಳ ಇಷ್ಟ ಆಗತ್ತೆ ನಿಮ್ಗೆ ಇಲ್ಲಿ?
ನಮಗೆ ಪೂರಿ ಇಷ್ಟ ಆಯ್ತದೆ. ಪೂರಿ ಸ್ವಲ್ಪ ದಪ್ಪಾಗಿ ಅಗಲಾಗಿ ಹಾಕಬೇಕು.
ಹಾಂ.
ದುಡ್ಡು ಮಾತ್ರ ಚಿಕ್ಕದಾಗಿ ಕೊಡ್ಬೇಕು.
ಸರ್ವೀಸ್ ಚೆನ್ನಾಗಿ ಕೊಡ್ತಾರೆ, ದುಡ್ಡು ಕೊಟ್ಟಂಗೆಲ್ಲ ಸರ್ವೀಸು. ಅಲ್ಲಿ ದುಡ್ಡು ಕೊಟ್ಟಂಗೆಲ್ಲ ಸರ್ವೀಸು, ಮಾತಲ್ಲೇ ಸರ್ವೀಸು.